Hello friends, welcome to Vidya's Nature Kitchen. ನಮ್ಮ ಹಿರಿಯರು ಒಂದೊಂದು ದಿನ ಒಂದೊಂದು ರೀತಿಯ ಪದಾರ್ಥ ಮಾಡಬೇಕು ಅಂತ ಹೇಳ್ತಿದ್ರು. ಉದಾಹರಣೆಗೆ ಶುಕ್ರವಾರ ಕಡಲೆ ಪದಾರ್ಥ ಮಾಡಬೇಕು, ಶನಿವಾರ ಹುರುಳಿಯನ್ನು ತಿನ್ನಬೇಕು, ಹೀಗೆ ಒಂದು ಸಂಪ್ರದಾಯ ಇತ್ತು. ಹುರುಳಿಯನ್ನು ನಾನಿವತ್ತು ಮೊಳಕೆ ಬರಿಸಿದ ಹುರುಳಿಕಾಳಿನ ಒಂದು ಪದಾರ್ಥ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ಹುರುಳಿಯನ್ನು ಚೆನ್ನಾಗಿ ತೊಳೆದಿಟ್ಟು ತೊಳೆದು ಅದನ್ನು ಒಂದು ಬೆಳಿಗ್ಗೆನೆ ನೆನೆ ಹಾಕಬೇಕು. ನಂತರ ರಾತ್ರಿ ಅದರ ನೀರನ್ನೆಲ್ಲ ಬಸಿದು ನಂತರ ಒಂದು ಬಟ್ಟೆಯಲ್ಲಿ ಅದನ್ನು ಚೆನ್ನಾಗಿ ಕಟ್ಟಿ ಅದರ ಮೇಲೆ ಒಂದು ಭಾರವಾದ ಒಂದು ಕಲ್ಲನ್ನು ಇಟ್ಬಿಟ್ರೆ ಮರುದಿನಕ್ಕೆ ಚೆನ್ನಾಗಿ ಮೊಳಕೆ ಬರುತ್ತೆ. ಅಥವಾ ನಾವು ಅದನ್ನು ಚೆನ್ನಾಗಿ ಕಟ್ಟಿಬಿಟ್ಟು ಒಂದು ಹಾಟ್ ಬಾಕ್ಸಲ್ಲಿ ಹಾಕಿ ಟೈಟಾಗಿ ಮುಚ್ಚಳ ಹಾಕಿಬಿಟ್ರೂ ಸಹ ಆಗ್ತದೆ. ಒಂದು ಸ್ಟೀಲ್ ಡಬ್ಬದಲ್ಲಿ ಹಾಕಿಟ್ಟರೂ ಸಹ ಅದು ಚೆನ್ನಾಗಿ ಮೊಳಕೆ ಬರ್ತದೆ. ನಾನಿಲ್ಲಿ ಒಂದು ಕಪ್ನಷ್ಟು ಮೊಳಕೆ ಬರಿಸಿದ ಕಾಳನ್ನು ತಗೊಂಡಿದ್ದೇನೆ. ಒಂದು ತುಂಡು ಊರಿನ ಸೌತೆ, ಮಂಗಳೂರು ಸೌತೆ ಹೇಳ್ತಾರಲ್ಲ, ಅದನ್ನು ಹಾಕಿಕೊಂಡು ಈಗ ಕುಕ್ಕರ್ನಲ್ಲಿ ಎರಡು ಇದಕ್ಕೆ ಎರಡು ಕಪ್ ನೀರನ್ನು ಹಾಕಿಕೊಂಡು ಒಂದು ಎರಡು ಮೂರು ವಿಸಿಲನ್ನು ಬರೆಸ್ಕೊಳ್ಳೋಣ. ಮಸಾಲೆಗೆ ಬೇಕಾದ ಸಾಮಗ್ರಿ, ನಾನಿಲ್ಲಿ ಒಂದು ಹೋಳು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಹುರಿದ ಕೆಂಪು ಮೆಣಸು, ಗುಂಡು ಮೆಣಸನ್ನು ಒಂದು ಆರೇಳು ಹಾಗೂ ಒಂದು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ. ಇದನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಬೇಕು. ನಾವಿಲ್ಲಿ ಸೌತೆಯನ್ನು ಬಳಕೆ ಮಾಡಿರೋದ್ರಿಂದ ಹುಣಸೆ ಹುಳಿ ಹಾಕುವ ಅಗತ್ಯ ಇಲ್ಲ. ಬೇಕಿದ್ದಲ್ಲಿ ಸ್ವಲ್ಪ ಒಂದು ಹುಣಸೆ ಒಂದು ಕಡಲೆ ಕಾಳು ಗಾತ್ರದಷ್ಟು ಬೇಕಾದರೆ ಹಾಕಿಕೊಳ್ಬೋದು, ಅವಶ್ಯಕತೆ ಬೀಳುವುದಿಲ್ಲ. ಹುರುಳಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಕುದಿಸ್ಕೊಳ್ಳೋಣ. ಮಸಾಲೆಯನ್ನು ರೆಡಿ ರೆಡಿ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾವು ಬೇಯಿಸಿಟ್ಟ ಉಪ್ಪು ಹಾಕಿ ಬೇಯಿಸಿಟ್ಟ ಹುರುಳಿ ಮತ್ತು ಸೌತೆಯನ್ನು ಸೇರಿಸ್ಕೊಳ್ಳೋಣ. ಬೇಯಿಸಿದ ನೀರಲ್ಲಿ ಈ ಮಿಕ್ಸಿ ತೊಳೆದ ತೊಳೆದು ಮಿಕ್ಸಿಗೆ ಅಂಟಿಕೊಂಡ ಮಸಾಲೆಯನ್ನು ಹಾಕಿಕೊಳ್ಬೇಕು. ಇದನ್ನು ಚೆನ್ನಾಗಿ ಕುದಿಸಿ ಈಗ ಇಲ್ಲಿ ನಾನು ಒಂದು ಗಡ್ಡೆ ಈರುಳ್ಳಿಯನ್ನು ಸಪೂರವಾಗಿ ಹೆಚ್ಚಿಕೊಂಡಿದ್ದೇನೆ. ಇದಕ್ಕೆ ಎರಡು ಚಮಚ ಎಣ್ಣೆ ಹಾಕಿದ್ದೇನೆ. ಇದನ್ನು ಒಗ್ಗರಣೆಯನ್ನು ಈ ಪದಾರ್ಥಕ್ಕೆ ಹಾಕಿಕೊಳ್ಳಿ. ಮಸಾಲೆ ಚೆನ್ನಾಗಿ ಐದು ನಿಮಿಷ ಕುದಿದಿದೆ. ಇಲ್ಲಿ ಒಗ್ಗರಣೆ ರೆಡಿಯಾಗಿದೆ.
ಈ ಒಗ್ಗರಣೆಯನ್ನು ಇದಕ್ಕೆ ಹಾಕಿಕೊಂಡು ಗ್ಯಾಸನ್ನು ಆಫ್ ಮಾಡಿಕೊಳ್ಳೋಣ. ಆಮೇಲೆ ಈ ರೀತಿ ಪ್ಲೇಟ ಮುಚ್ಚಿಡಬೇಕು. ಒಗ್ಗರಣೆ ಹಾಕಿದ ನಂತರ ಮತ್ತೆ ಪುನಃ ಕುದಿಸಬಾರ್ದು.